ಎರಡನೇ ಬ್ಯಾಚ್ ಆನೆಗಳು ಬಂದ ಮೇಲಂತೂ ಇನ್ನಷ್ಟು ಉತ್ಸಾಹ ಜಾಸ್ತಿ ಆಗಿದೆ ಮೈಸೂರಿನ ಜನತೆಗೆ ಮತ್ತೆ ಪ್ರವಾಸಿಗರಿಗೆ. ಈಗ 14 ಆನೆಗಳ ವಾಕ್ ಅನ್ನ ಕಣ್ತುಂಬಿಕೊಳ್ಬೋದು. ಸೊ ಎಷ್ಟು ಉದ್ದ ಲೈನ್ ಇರ್ಬೋದು 14 ಆನೆಗಳು ಒಮ್ಮೆಲೆ ನಿಂತ್ಕೊಂಡ್ರೆ. ಸೊ ನೀವೇ ಯೋಚನೆ ಮಾಡಿ, ತುಂಬಾ ಅಂದ್ರೆ ತುಂಬಾನೇ ಖುಷಿಯಾಗುವಂತ ಕ್ಷಣ, ಕಣ್ತುಂಬಿಕೊಳ್ಳುವಂತ ಕ್ಷಣ. ಬೆಳಗ್ಗೆ ಮತ್ತೆ ಸಂಜೆ, ಬೆಳಿಗ್ಗೆ 7 ಗಂಟೆಗೆ ಮತ್ತೆ ಸಂಜೆ 5 ಗಂಟೆಗೆ ಪ್ರತಿ ದಿನವೂ ಕೂಡ ಆನೆಗಳು ವಾಕ್ ಅನ್ನ ಮಾಡ್ತವೆ ಒಂದು ಪ್ರಮುಖ ರಸ್ತೆಯಲ್ಲಿ, ಅಂದ್ರೆ ವೆಹಿಕಲ್ಸ್ ಗಳು ಓಡಾಡುವಂತ ರಸ್ತೆಯಲ್ಲಿ. ಏಕೈಕ ಊರು ಅಂದ್ರೆ ಅದುವೇ ಮೈಸೂರು. ಸೊ ಈ ರೀತಿಯ ಒಂದು ಗಜ ನಡೆ ನೋಡುವಂತ ಸಾಧ್ಯ ಆಗುವಂತ ಕಣ್ತುಂಬಿಕೊಳ್ಳುವಂತ ಕ್ಷಣಗಳು. ಸೊ ನಮ್ಮ ಮಹೇಂದ್ರ ಆನೆ ಆಗಿರ್ಬೋದು, ಪ್ರಶಾಂತ್ ಆನೆ, ಸುಗ್ರೀವ್ ಆನೆ ಎಲ್ಲವೂ ಕೂಡ ಎರಡನೇ ಬ್ಯಾಚ್ ನಲ್ಲಿ ಬಂದಿದ್ದು ತುಂಬಾನೇ ಖುಷಿ ಆಯ್ತು. ಸೊ ಇದೀಗ ಕಂಪ್ಲೀಟ್ ಆಗಿ 14 ಆನೆಗಳು ಒಟ್ಟಿಗೆ ಸೇರಿ ವಾಕಿಂಗ್ ಅನ್ನ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿ ಟ್ರೈನಿಂಗ್ ಪ್ರಾಕ್ಟೀಸ್ ಎಲ್ಲವನ್ನೂ ಕೂಡ ಆನೆಗಳಿಗೆ ಕೊಡ್ತಾ ಇದ್ದಾರೆ. ತಾಲೀಮು ಕೂಡ ಅಷ್ಟೇ ಚೆನ್ನಾಗಿ ನಡೀತಾ ಇದೆ. ಇನ್ನ ಸರಿಸುಮಾರು ಒಂದು ತಿಂಗಳಿದೆ ದಸರಾ ಸ್ಟಾರ್ಟ್ ಆಗೋಕೆ. ಸೊ ಈಗಾಗಲೇ ನವರಾತ್ರಿಗೆ ಅಕ್ಟೋಬರ್ ಮೊದಲ ವಾರದಿಂದ ನವರಾತ್ರಿ ಎಲ್ಲ ಕೂಡ ಶುರುವಾಗುತ್ತಲ್ಲ, ಸೊ ಅದಕ್ಕೋಸ್ಕರ ಈಗಾಗಲೇ ತಾಲೀಮ್ ಎಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾರೆ. ತುಂಬಾ ಚೆನ್ನಾಗಿ ರಿಸಲ್ಟ್ ಕೂಡ ಸಿಗ್ತಾ ಇದೆ. ಪ್ರತಿಯೊಂದು ಆನೆಗಳಿಗೂ ಕೂಡ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಇನ್ನು ನಮ್ಮ ಹೊಸ ಆನೆ ಏಕಲವ್ಯನಿಗೂ ಕೂಡ ಅಷ್ಟೇ ಚೆನ್ನಾಗಿ ಟ್ರೈನಿಂಗ್ ಸಿಗ್ತಾ ಇದೆ. ಸೊ ಮೊದಲ ದಸರಾ ಏಕಲವ್ಯನದು ಅಂತ ಅನಿಸ್ತಾನೆ ಇಲ್ಲ. ಸೊ ಅಷ್ಟರ ಮಟ್ಟಿಗೆ ಪರ್ಫೆಕ್ಟ್ ಆಗಿ ಟ್ರೈನಿಂಗ್ ಅನ್ನ ಏಕಲವ್ಯ ಮಾಡ್ಕೋತಾ ಇದ್ದಾನೆ. ನಿಮ್ಗೆ ಯಾವ ಆನೆ ಇಷ್ಟ ಎಂಬುದನ್ನ ತಪ್ಪದೇ ತಿಳಿಸಿ. Abhimanyu ಆಗಿರ್ಬೋದು, ಬೇರೆ ಬೇರೆ ಆನೆಗಳಿಗೂ ಕೂಡ ಮರಳಿನ ಮೂಟೆ ಟ್ರೈನಿಂಗ್ ಅನ್ನ ಸಹ ಕೊಡಕ್ಕೆ ಸ್ಟಾರ್ಟ್ ಮಾಡಿ. ಹೀಗಾಗಿ ಪ್ರತಿ ಆನೆಗಳನ್ನ ಕೂಡ ನೋಡಕ್ಕೆ ಜನರು ಬರ್ತಾರೆ.